ಫಸಲಿಗೆ ಬಂದಿದ್ದ ಹತ್ತಿಗೆ ನೀರಿನಲ್ಲಿ ಕಳೆನಾಶಕ ಔಷಧಿ ಬೆರೆಸಿದ ದುಷ್ಕರ್ಮಿಗಳು ಮೂರು ಎಕರೆ ಹತ್ತಿ ಬೆಳೆ ಹಾನಿಯಾಗಿದೆ ಶಿರಾ ತಾಲೂಕಿನ ಕರೆತಿಮ್ಮನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು ಮೂರು ಎಕರೆ ಜಾಗದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹತ್ತಿ ಬೆಳೆದಿದ್ದ ರೈತ ಕಾಂತರಾಜು ನೀರಿನಲ್ಲಿ ಕಳೆನಾಶಕ ಬೆರೆಸಿ ದುಷ್ಕರ್ಮಿಗಳು ಫಸಲಿಗೆ ಬಂದಿದ್ದ ಹತ್ತಿ ಹಾಳಾಗಿದೆ

ಅದೇ ಕೆಲಸ ಮೇಡಮ್ ನಮಸ್ಕಾರ ಈಗ ಕೆಲ ತಿಳಿದ ಏನೋ ಎಫ್ಐರ್ ಮಾಡ್ಕೊಂಡ್ ಮಾಡ್ತೀನಿ ಮಾಡಕ್ ಬರಲ್ವಾಡವರ ಹ್ಞೂ ಅಲ್ಲಿ ಬಂದಿದ್ದರದ್ ಮೇಡಮರ ಆಯ್ತು ಆಯ್ತು ಮೇಡಮ್ ನಾನು ಇದೇ ಸ್ಪಾಟ್ ಆಗಿದ್ದೀನಿ ಮತ್ತೆ ರೈತರು ಇನ್ನಾರು ಮಾಡ್ತಾರೆ ಅವರ ಈಗ ಪ್ರೆಸೆಂಟ್ ಇರೋರಿಗೆ ಫೋನ್ ತೆಗಿಯಲ್ವಲ್ಲ ಈಗ ಯಾರು ಇರ್ತಾರೋ ಈಗ ರೈತರ ಜೊತೆ ಯಾರು ಸಂಪರ್ಕದ ಇರ್ತಾರೋ ಅವ್ರಿಗೆ ಇಮಿಡಿಯೇಟಾಗಿ ಜನ ಮಾಡಿದ್ರೆ ನಾವು ಅವ್ರಿಗೆ ಸ್ಪಂದಿಸ್ಬೇಕಲ್ಲ ಮೇಡಮ್ ಹಾಂ ಈ ಪರಿಸ್ಥಿತಿ ಯಾವ ಥರ ರೈತ ಹೆಂಗೆ ಮಾಡಿದ ನಾವು ಬೆಳೆನೇ ನೀವು ನೋಡ್ಬೇಕು ಸರ್ ಮೂರು ಎಕರೆಗಿದೆ ನಾಲ್ಕು ಮಕ್ಕಳು ಒಂದೇ ಥರ ರೈತ ಅಷ್ಟೊಂದು ಮಾಡಿದೆ ಅಷ್ಟು ಚೆನ್ನಾಗಿ ಅದ್ಭುತವಾಗಿದ್ದ ಅತಿ ಗಿಡ ನಿಜವಾಗ್ಲೂ ಏನು ದಯವಿಟ್ಟು ನನ್ನ ದುಕ್ವೆಸ್ಟು ನಾನು ಹೌದು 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 ಸರ್ ಹೌದು ಹೌದು ಸರ್ ವರದಿ ಹೌದು ಸರ್ ಸರ್ ಹ್ಞೂ ಸರ್ ಹೌದು ಸರ್ ದಯವಿಟ್ಟು ಹೌದು ಸರ್ಕಾರಕ್ಕೊಂದು ವರದಿ ಮಾಡಿದರೆ ಏನು ಅನುಕೂಲ ಆಗ್ತೈತ ನೀವು ಮಾಡಿಸ್ಕೊಡೀರ ಅವ್ರನ್ನ ಅದರಿಂದ ಬಚಾವ್ ಬಚಾ ಒಳ್ಳೇದಾಗುತ್ತೆ ಏನೋ ಎಲ್ಲ ಕಡೆ ಸರ್ಕಾರದ ಏನ್ ಮಾಡಿಸ್ತಾ ಧೈರ್ಯವಾಗಿರಿ ಅವ್ರಿಗೂ ಇದು ಕೆಟ್ಟದ್ದು ಅವ್ರಿಗೂ ರಿಟರ್ನ್ ಆಗ್ತದೆ ಈಗ ಮುಂಚೆ ಒಬ್ಬರಿಗೆ ಯಾರ ಬಂದ್ ಕುತ್ಕೊಂಡು ಒಂದ್ ಟಿವಿ ಒಂದು ಹಿಂದೂ ಆಗ್ಲೂ ನಿದ್ದೆ ಮಾಡಲ್ಲ ಕೆಲಸ ಇಡ್ಕೊಂಡ್ಮೇಲೆ ಮನೆ ಮಕ್ಕಳು ಐದು ಗಂಟೆ ಮೂರು ಗಂಟೆ ಎಬ್ಬರು ಎದ್ರಿ ಅಂತಾರೆ ಕೆಲಸ ಮಾಡಿಸ್ಬೇಕು ಅಂದ್ರೆ ಬರ್ತೀವಿ <muchas> ನೋಡಲ್ಲ